ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಿನಿ ಟ್ರಾಕ್ಟರ್ ಮಾರಾಟಕ್ಕಿದೆ. Farmtrac mini tractor 4 wheel drive tractor ಮಾರಾಟಕ್ಕಿದೆ. Video ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ಎಕ್ಸಲೆಂಟಾಗಿರುತ್ತೆ ಫ್ರೆಂಡ್ಸ್. ವೀಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಒಂದು ಲೈಕ್ ಮಾಡಿದರೆ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ. ನೋಡಿ, ನಿಮ್ಮ ಮುಂದಿದೆ mini tractor 4 wheel drive 26 HP horse power ಗಾಡಿ. ಈ ಗಾಡಿಗೆ ಲೋನ್ ಫೆಸಿಲಿಟಿ ಇದೆ ಫ್ರೆಂಡ್ಸ್, ಲೋನ್ ಸೌಲಭ್ಯ ಇದೆ. ಭಾಳಷ್ಟು ಜನ ಲೋನ್ ಕೇಳ್ತಿದ್ದಾರೆ, ಸೆಕೆಂಡ್ ಹ್ಯಾಂಡ್ ಗಾಡಿ ಆದರೂ ಕೂಡ ಲೋನು. ಯಾಕಂದರೆ ನಮ್ಮ ರೈತರಿಗೆ ಹೆಂಗಂದರೆ ಲೋನ್ ಇದ್ದರೆ ನಮಗೂ ಕಂತು ಕಟ್ಕೊಂತ ಹೋಗಿ ಅದನ್ನು ನಾವು ಅದನ್ನು ಕೆಲಸವನ್ನು ಮಾಡ್ಕೊಂಡು ಕಂತು ಕಟ್ಕೊಂತ ಹೋಗ್ಬೋದು ಅಂತ ಒಂದು ಐಡಿಯಾ ಮೇಲೆ ಗಾಡಿ ತೊಗೊಳ್ತಾರೆ. ಹೊಸ ಗಾಡಿ ಅಷ್ಟೇ ಲೋನ್ ಕೊಡ್ತಾರಂತ ಹೇಳ್ತಾರೆ. ಹಳೆ ಗಾಡಿ ಕೆಲವಷ್ಟು ಜನ ಕೊಡಲ್ಲ, ಕೆಲವಷ್ಟು ಜನ ಕೊಡ್ತಾರೆ. ಇವ್ರ ಹತ್ರ ಮಾತ್ರ ಪ್ರತಿಯೊಂದು ವೆಹಿಕಲಿಗೂ ಕೂಡ ಲೋನ್ ಸಿಗುತ್ತೆ. ಇವ್ರ ಹತ್ರ ಪ್ರತಿಯೊಂದು ವೆಹಿಕಲಿಗೂ 2024 ಮಾಡಲ್, 2024 ಮಾಡಲ್, ಒಂದು ವರ್ಷ ಇನ್ಸೂರೆನ್ಸ್ ಇದೆ, CC condition. ಹಾಗೆ ಇವ್ರ ಹತ್ರ ಡೌನ್ ಪೇಮೆಂಟ್ ನೋಡಿ ಫ್ರೆಂಡ್ಸ್, ಈ ಗಾಡಿಗೆ ಮಾತ್ರ ಯಾಕೆ ಇಂಟ್ರೆಸ್ಟಾಗಿರುತ್ತೆ ಅಂತ ಹೇಳಿದೆ ಅಂದರೆ 20,000, ಬರೀ 20,000 ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಬರೀ 20,000 ಡೌನ್ ಪೇಮೆಂಟ್ ಕಟ್ಟಿದರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ರಾಮನಗರ ಡಿಸ್ಟಿಕ್ ಚನ್ನಪಟ್ಟಣ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ, ಲೋನ್ ಸೌಲಭ್ಯ ಇದೆ. Engine tyre buttons front and back good ಕಂಡೀಷನಾಗಿ ಇದ್ದಾವೆ. 24 HP horse power ಗಾಡಿ 4,15,000 ಹೇಳ್ತಾರೆ. ಇದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸಾರಿ, 4,15,000 ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ಟಿದ್ದೀನಿ ಅಲ್ಲ, ನಾನು ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. 4,15,000 ಹೇಳ್ತಾರೆ. ಹಾಗೆ ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಓನರ್ ನಂಬರ್ ಕೆಲ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ, ನಿಮ್ಮ ಗಾಡಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಸೇಲ್ ಆಗಿದರೆ ನಂಬರ್ ತೆಗಿತೀನಿ, ಅವಾಗ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.